ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರೀ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿರಿ, ಅವರು ನಮ್ಮ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಬರೀ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು 2 ದಿವಸದ ವ್ಲಾಗ್ ಆಗಿರ್ತದೆ ನೋಡಿರಿ. ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೋಮವಾರ ಬೆಳಗ್ಗೆ ಎದ್ದು ನೋಡಿರಿ ರಾಗಿ ಮಾಲ್ಟ್ ಮಾಡತ್ತೀನಿ. ಇತ್ತೀಚೆಗಂತೂ ಟೀ ಕುಡಿಯೋದಂತೂ ನಾನು ಕಂಪ್ಲೀಟಾಗಿ ಬಿಟ್ಟೆ ಬಿಟ್ಟೆನಿ. ಹಾಗಾಗಿ ರಾಗಿ ಮಾಲ್ಟನ್ನು ಮಾಡ್ಕೊಂಡು ಕುಡ್ದಿರ್ತೀವಿ ನಾನು ನಮ್ಮ ಮನೆಯವರಿಬ್ಬರು. ಸಾನ್ವಿನೂ ಒಂದೊಂದು ಸರಿ ಕುಡಿತಾಳೆ, ಇಲ್ಲಂತಂದ್ರೆ ಅಕ್ಕಿ ಹಾಲು ಕುಡಿತಾಳೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ ಬಾದಾಮಿನೂ ಸುಲಿದಿಟ್ಟಿದ್ನಿ. ಫಸ್ಟ್ ಬಾದಾಮಿ ತಿಂದು ಆಮೇಲೆ ರಾಗಿ ಮಾಲ್ಟನ್ನ ಕುಡಿದ್ರಾಯ್ತು ಅಂತೇಳಿ ರಾಗಿ ಮಾಲ್ಟನ್ನ ಮಾಡಿದ್ದೀನಿ. ಇದರದ್ದು ಮಾಡೋದನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ರಾಗಿ ಮಾಲ್ಟ್ ಯಾವ ರೀತಿ ಮಾಡೋದು ಅಂತೇಳಿ ನಾನು ಶೇರ್ ಮಾಡಿದ್ದೀನಿ ಹಿಂದಿನ ಬ್ಲಾಗಲ್ಲಿ. ನೋಡಿಲ್ಲ ಅಂದ್ರೆ ಇನ್ನೊಂದು ಸರಿ ಹೋಗಿ ಚೆಕ್ ಮಾಡಿರಿ. ಈ ರಾಗಿ ಮಾಲ್ಟ್ ಅಂತೂ ಕುಡಿಯೋಕೆ ನಾವು ಬೂಸ್ಟ್ ಕುಡಿತೀವಲ್ಲ ಅದೇ ರೀತಿ ಟೇಸ್ಟ್ ಇರ್ತೈತೆ ನೋಡಿರಿ. ಗೊತ್ತಾಗಂಗಿಲ್ಲ ನಾವು ಇಷ್ಟೊಂದು ಥರದ ಕಾಳನ್ನ ಹಾಕಿ ಮಾಡಿದ್ದೀವಿ ಅಂತೇಳಿ ಒಂಚೂರು ಅನ್ಸಂಗಿಲ್ಲ, ಅಷ್ಟು ಟೇಸ್ಟಾಗಿರ್ತೈತಿ. ಮಕ್ಕಳನ್ನು ಆರಾಮಾಗಿ ಇಷ್ಟಪಟ್ಕೊಂಡು ಕುಡಿತಾರೋ. ಹಾಗಾಗಿ ನೋಡಿರಿ ಬಾದಾಮಿನೂ ನಾನು ಸುಲಿದಿಟ್ಟನಿ. ಇವಾಗ ಆ ಬಾದಾಮಿ ತಿಂದು ರಾಗಿ ಮಾಲ್ಟನ್ನ ಕುಡಿದು ಇವತ್ತಿನ ದಿನನ ಶುರು ಮಾಡಬೇಕು. ಇವತ್ತು ನಾಷ್ಟಕ್ಕೆ ನಾನು ಅವಲಕ್ಕಿ ಮಾಡಕತ್ತಿದ್ನಿ. ಹಾಗಾಗಿ ನೋಡಿರಿ ಅವಲಕ್ಕಿನೂ ನೆನೆಸಿಟ್ಟಿದ್ನಿ, ಹಂಗೆ ಎಲ್ಲ ಒಗ್ಗರಣೆನೂ ಹಾಕಿದ್ನಿ. ಇನ್ನು ಅವಲಕ್ಕಿ ರೆಡಿ ಮಾಡಿ ಒಂದು ಸ್ವಲ್ಪ ಕಲ್ಲಂಗಡಿ ಹಣ್ಣಿತ್ತು ನಿನ್ನಿದ ಕಟ್ ಮಾಡಿಟ್ಟಿದ್ದೆ, ಅದನ್ನು ಸ್ವಲ್ಪ ಕಟ್ ಮಾಡಿ ತಿಂದು ಈಗ ಖಾಲಿ ಮಾಡಬೇಕು. ಯಾಕಂದ್ರೆ ಹಂಗೆ ಇಟ್ಟಿವಿ ಅಂದ್ರೆ ಅದು ಹಾಳಾಗಿಬಿಡ್ತತಿ. ಮತ್ತು ಫ್ರಿಜ್ ಒಳಗೆ ಇಟ್ಟನೆ ಅಂದ್ರೆ ಕಲ್ಲಂಗಡಿಯನ್ನು ಅದಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ಇವಾಗ ನಾಷ್ಟ ಜೋಡಿ ಅದನ್ನು ತಿಂದು ಖಾಲಿ ಮಾಡಬೇಕು. ನೋಡಿರಿ ಬಿಸಿ ಬಿಸಿ ಅವಲಕ್ಕಿನೂ ರೆಡಿ ಆಗೈತಿ. ಇನ್ನು ನಾಷ್ಟ ಮಾಡಬೇಕು. ಸಾನ್ವಿಗೆ ಸ್ಕೂಲಿಗೆ ಬಿಡೋಕೆ ನಾನು ರೆಡಿ ಮಾಡಿದ್ನಿ. ಹಂಗೆ ಆಕಿಗೂ ತಿನ್ನಿಸಿ ನಾನು ಸ್ಕೂಲಿಗೆ ಬಿಟ್ಟು ಬನ್ನಿಕಿನ. ನಮ್ಮ ಮನೆಯವ್ರಿಗೆ ಇವಾಗ ನಾಷ್ಟ ಹಾಕಿಕೊಟ್ಟೆ ನೋಡಿರಿ. ಅವರು ನಾಷ್ಟ ಮಾಡಿ ಇನ್ನು ಹೊರಡ್ತಾರೋ. ನಂತರ ನಾನು ನಾಷ್ಟ ಮಾಡಿಕೊಂಡು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಊಟಕ್ಕೆ ಬರೋಂಗಿಲ್ಲ, ಇವತ್ತು ಇಲ್ಲೇ ಕೆಲಸ ಐತಿ ಅಂತಂದರು. ಹಾಗಾಗಿ ನನಗೆ ಸಾನ್ವಿಗಿಬ್ಬರಿಗೆ ಅಂತೇಳಿ ಅನ್ನ ಮಜ್ಜಿಗೆ ಸಾರ ಮಾಡ್ಕೊಂಡೇನ. ಮಾಡಿಕೊಂಡು ಅದ್ರ ಜೋಡಿ ಒಂದೆರಡು ಹಪ್ಪಳನೂ ಕರ್ಕೊಂಡೇನು ನೋಡಿರಿ. ಬರೀ ಅನ್ನ ಮಜ್ಜಿಗೆ ಸಾರು ಅಷ್ಟೇ ತಿನ್ನೋಕ್ಕಾಗಂಗಿಲ್ಲ ಅಂಥೇಳಿ ಹಪ್ಪಳ ಇದ್ದು ಅವನನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಡಿವಿ. ಇವಾಗ ನಾನು ಸಾನ್ವಿ ಊಟ ಮಾಡಾಕತ್ತೀವಿ. ನಮ್ಮ ಮನೆಯವ್ರು ಬರ್ತೀನಿ ಅಂತಂದಿದ್ರೆ ನಾನು ಚಪಾತಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡು, ತೊಂಡೆಕಾಯಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಆದ್ರೆ ಅವ್ರು ಬರ್ಲಂದ್ರಲ್ಲ, ಅದನ್ನು ನಾನು ಸಂಜೆಗೆ ಮಾಡಿರಾತಂಥೇಳಿ ಇವಾಗ ಮಧ್ಯಾಹ್ನಕ್ಕೆ ಬರೀ ಅನ್ನ ಮಜ್ಜಿಗೆ ಸಾರು ಮಾಡಿಕೊಂಡು ಊಟ ಮಾಡಿದ್ದೀವಿ. ಹಂಗೆ ಸಂಜೆ ಮುಂದೆ ನೋಡಿರಿ ಮತ್ತು ಚಪಾತಿ ತೊಂಡೆಕಾಯಿ ಪಲ್ಯ ರಾತ್ರಿಗ್ಯಾರ ಮಾಡಿರಾತಂತೇಳಿ ಇವಾಗ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ತೊಂಡೆಕಾಯಿನ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಎರಡು ಥರ ತೊಂಡೆಕಾಯಿ ಪಲ್ಯನ ಮಾಡೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಈ ವಿಡಿಯೋದಲ್ಲಿ ನೋಡಿರಿ ಇವಾಗ ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ತೊಂಡೆಕಾಯಿ ಪಲ್ಯ, ಆ ರೀತಿ ಮಾಡಕತ್ತೀನಿ. ಇದು ಅಂತೂ ಅಗದಿ ಮಸ್ತ ಟೇಸ್ಟ್ ಇತ್ತು. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡ್ದಂಗೆ ಇವತ್ತು ತೊಂಡೆಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತೇಳಿ ತೋರ್ಸಕತ್ತೀನಿ.
ಮೊದಲ ತೊಂಡೆಕಾಯಿನೆಲ್ಲ ನೋಡಿರಿ ಆ ಕಡೆ ಈ ಕಡೆ ಸ್ವಲ್ಪ ತುದಿನ ಕಟ್ ಮಾಡಿಕೊಂಡು ಒಂದು ತೊಂಡೆಕಾಯಿ ಒಳಗೆ ನೋಡಿರಿ ಈ ರೀತಿ 4 ಭಾಗನ ಕಟ್ ಮಾಡಿ ನಾನು ಇಟ್ಕೊಳಕತ್ತೀನಿ. ಇವನ್ನೆಲ್ಲ ಈಗ ನೋಡಿರಿ ಫಸ್ಟ್ ನೀರಿಗೆ ಹಾಕ್ಕೊಳಕತ್ತೀನಿ. ನಾನು ಮುಂಚೆನ ತೊಳೆದು ಇಟ್ಕೊಂಡಿದ್ನಿ ತೊಂಡೆಕಾಯಿ, ಆದರೆ ಇವಾಗ ನೋಡಿರಿ ನೀರಿಗೆ ಹಾಕಿ ಇಟ್ಕೊಳಕತ್ತೀನಿ. ಒಂದು ಸರಿ ನೀರಾಗಿ ಇವನ್ನ ಚಂದಾಗ ತೊಳ್ಕೊಂಡು ಕುಕ್ಕರಿಗೆ ಹಾಕಿ ಬೇಯಿಸ್ಕೋಬೇಕು. ಒಂಚೂರ ನೋಡಿರಿ ಹುಣಸೆ ಹಣ್ಣನ್ನು ನಾನು ನೆನೆ ಇಡಾಕತ್ತೀನಿ. ಇಷ್ಟೆಲ್ಲ ನಾನು ಮಸಾಲೆ ರೆಡಿ ಮಾಡ್ಕೊಕೊಡಕ್ಕೆ ಹುಣಸೆ ಹಣ್ಣು ನೆನೀತದಂತೇಳಿ ಒಂದು ಸ್ವಲ್ಪನ ಹುಣಸೆ ಹಣ್ಣು ತೊಗೊಂಡೇನಿ, ಜಾಸ್ತಿ ತೊಗೊಂಡಿಲ್ಲ. ಅದನ್ನು ನೀರೊಳಗೆ ನೆನೆಕಿಟ್ಟೆ ನೋಡಿರಿ. ಇವಾಗ ತೊಂಡೆಕಾಯಿನ ಏನು ತೊಳೆದಿಟ್ಕೊಂಡಿದ್ದೀವಲ್ಲ ಅವನ್ನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಇದಕ್ಕೆ ಒಂಚೂರು ಸಾಲ್ಟು, ಆಮೇಲೆ ಒಂಚೂರು ಅರಿಶಿನ ಪುಡಿ ಹಾಕಿ ಮುಳುಗೋ ಅಷ್ಟು ನೀರು ಹಾಕಿ ನಾವು ಇದನ್ನು ಒಂದೇ ಒಂದು ವಿಷಲ್ನ ಕೂಗಿಸ್ಕೋಬೇಕು. ಪಾತ್ರೆ ಒಳಗಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತತಿ, ಕುಕ್ಕರ್ ಒಳಗೆ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಕರೆಕ್ಟಾಗಿ ಬೆಂದಿರ್ತದೆ ನೋಡಿರಿ. ಮತ್ತು 2-3 ವಿಷಲೆಲ್ಲ ಕೂಗಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಭಾಳ ಮೆತ್ತಗಾಗ್ಬಿಡ್ತಾವು, ಆವಾಗ ಪಲ್ಯ ಚಲೋ ಆಗಂಗಿಲ್ಲ. ಹಾಗಾಗಿ ಒಂದೇ ಒಂದು ವಿಷಲ್ನ ಕೂಗಿಸ್ಕೊಳ್ರಿ. ಇವಾಗ ನೋಡಿರಿ ನಾನು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡೇನಿ, ಆಮೇಲೆ ಒಂಚೂರು ಅರಿಶಿನ ಪುಡಿನ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕಿ ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಇದು ಕರೆಕ್ಟಾಗಿ ಬೆಂದ್ಬಿಡ್ತತಿ. ಇದನ್ನು ಕೂಗಿಸ್ಕೊಳಕ್ಕಿಟ್ಟು ನಾನಿವಾಗ ಮಸಾಲೆನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನು ನಾನು ಬಳಸಾತಿಲ್ಲ, ಹಂಗೆ ಮಾಡಾಕತ್ತೀನಿ. ಇವಾಗ ನೋಡಿರಿ ಕೂಗಿಸ್ಕೊಳಕ್ಕೆ ಇದನ್ನು ಮುಚ್ಚಳ ಮುಚ್ಚಿ ಕೂಗ್ಸಾಕೆ ಇಡಾಕತ್ತೀನಿ. ಇವಾಗ ಒಂದು ಬಾಳ್ಗೆಗೆ ನೋಡಿರಿ ಒಂದು ಸಣ್ಣ ಚಮಚಲೆ ಒಂದು ಚಮಚದಷ್ಟು ಮೆಂತ್ಯಕಾಳು ಹಾಕ್ಕೊಂಡೀನಿ, ಆಮೇಲೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ ನೋಡಿರಿ. ಇದು ಸಣ್ಣ ಚಮಚ ಆಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡೇನಿ, ಇಲ್ಲಾಂದ್ರೆ ನೀವು ಅರ್ಧ ಚಮಚದಷ್ಟು ತೊಗೊಳ್ರಿ. ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಅದಕ್ಕೆ ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಇದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನೋಡಿರಿ ಒಂದು 3 ಒಣ ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ, ಆಮೇಲೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಇದನ್ನು ಚಂದಾಗ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಲಾಸ್ಟಿಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಚಂದಾಗ ಫ್ರೈ ಮಾಡಿಕೊಂಡು ತಣ್ಣಗಾಕ ಬಿಡಬೇಕು. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕೋಬೇಕು ನೋಡಿರಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳಕತ್ತೀನಿ ನೋಡಿರಿ. ಹಸಿ ತೆಂಗಿನಕಾಯಿ ಅದರದ್ದು ತುರಿ ಹಾಕ್ಕೊಂಡೇನಿ ಒಂದು ಕಪ್ಪಷ್ಟು. ಇಷ್ಟು ಹಾಕಿ ನಾವು ಇದಕ್ಕೆ ನೀರೆಲ್ಲ ಏನು ಹಾಕಬಾರ್ದು, ಹಂಗೆ ನಾವು ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು ನೋಡಿರಿ. ನೈಸಾಗ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಅಗದಿ ನೈಸಾಗನೂ ಇರಬಾರ್ದು, ಸ್ವಲ್ಪ ತರಿ ತರಿ ಇದ್ರೆ ನಡಿತತಿ ನೋಡಿರಿ. ಇಷ್ಟಿದ್ರೆ ಸಾಕು. ಇವಾಗ ನಾನು ಇದನ್ನು ಪೌಡ್ರ್ ಮಾಡಿ ರೆಡಿ ಇಟ್ಕೊಂಡೀನಿ. ಅಷ್ಟೊತ್ತಿಗಾಗಲೇ ತೊಂಡೆಕಾಯಿ ಏನು ಬೇಯಿಸಾಕಿಟ್ಟಿದ್ದೀವಲ್ಲ ಅವು ಬೆಂದದ್ದು ನೋಡಿರಿ. ಇವಾಗ ಅವನ್ನ ನಾನು ಒಂದು ಜರಡಿ ಒಳಗೆ ಹಾಕಿ ಸೋಸಿಟ್ಕೊಳಕತ್ತೀನಿ.
ಇವಾಗ ಇದಕ್ಕೆ ಒಗ್ಗರಣೆ ಹೆಂಗೆ ಹಾಕೋದು ಅಂತೇಳಿ ನೋಡ್ಕೊಂಡು ಬರೋಣಂತ. ಅದೇ ಬಾಳ್ಗಿಗೆ ನೋಡಿರಿ ನಾನು ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೀನಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ ನೋಡಿರಿ. ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳಕತ್ತೀನಿ. ನಂತರ ಸ್ವಲ್ಪ ಕಡಲೆಬೇಳೆನೂ ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಇದನ್ನು ನಾವು ಒಂಚೂರು ಫ್ರೈ ಮಾಡ್ಕೊಳ್ಬೇಕು. ಒಂಚೂರು ಹಿಂಗೆ ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೀನಿ. ಆಮೇಲೆ ನಾವೇನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಪೌಡ್ರು ಮಸಾಲೆ, ಅದನ್ನು ಹಾಕ್ಕೊಳಕತ್ತೇನೆ ನೋಡಿರಿ. ಪೂರ್ತಿ ಮಸಾಲೆನ ಹಾಕ್ಕೊಂಡು ನಾವು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗೆ ಚೆಂದಾಗ ಫ್ರೈ ಮಾಡ್ಕೋಬೇಕು ಇದನ್ನು ನೋಡಿರಿ. ಈ ರೀತಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂಚೂರು ನಾನು ಹುಣಸೆ ಹುಳಿ ಹಾಕ್ಕೊಳಕತ್ತೀನಿ. ಒಂಚೂರು ಹಾಕ್ಕೊಳ್ರಿ, ಜಾಸ್ತಿ ಬೇಡ. ಒಂಚೂರು ಹುಣಸೆ ಹುಳಿ ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ನಾನು ಫ್ರೈ ಮಾಡಿಕೊಂಡು ನಾವೇನು ಸೋಸಿಟ್ಕೊಂಡಿದ್ದೀವಲ್ಲ ನೀರು, ಅದರೊಳಗೆ ಒಂದು ಸ್ವಲ್ಪನ ನೀರು ಹಾಕ್ಕೊಂಡೆ ನೋಡಿರಿ. ಒಂದೆರಡು ಚಮಚ ಆದಷ್ಟು ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಆಮೇಲೆ ಬೇಯಿಸಿಟ್ಕೊಂಡಿದ್ದೀವಲ್ಲ ತೊಂಡೆಕಾಯಿ, ಆ ತೊಂಡೆಕಾಯಿನ ಇದಕ್ಕೆ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆಂದಾಗ ಮಿಕ್ಸ್ ಮಾಡಿ ಇದಕ್ಕೆ ಮ್ಯಾಲ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿರ ತೊಂಡೆಕಾಯಿ ಪಲ್ಯ ರೆಡಿ ಆಯ್ತು ನೋಡಿರಿ. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಎಣ್ಗಾಯಿ ರೀತಿ ಮಾಡೋದನ್ನು ತೋರಿಸಿದ್ನಿ. ಆಮೇಲೆ ಹಂಗೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಮಾಡೋದನ್ನು ಅದನ್ನು ತೋರಿಸಿದ್ನಿ. ಆದ್ರೆ ಈ ರೀತಿ ನೋಡಿರಿ ಡಿಫ್ರೆಂಟಾಗಿರ್ತೈತಿ ಈ ರೀತಿ ಮಾಡೋದು ಪಲ್ಯ. ಒಂದು ಸರಿ ನೀವು ಟ್ರೈ ಮಾಡಿರಿ, ಅಗದಿ ಮಸ್ತ್ ಟೇಸ್ಟ್ ಇರ್ತೈತಿ. ಚಪಾತಿ ಜೋಡಿ ಅಂತೂ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ನೋಡಿರಿ. ಇವಾಗ ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಇದ್ರ ಜೋಡಿ ನಾನಿವತ್ತು ಚಪಾತಿ ಮಾಡಾಕತ್ತಿದ್ನಿ. ಚಪಾತಿ ಹಿಟ್ಟನ್ನು ನಾದಿಟ್ಟು ಇವಾಗ ಸಾನ್ವಿಗೆ ಹೋಮ್ವರ್ಕ್ ಮಾಡಿಸಿರಾತಂತೇಳಿ ಬಂದೆ ನೋಡಿರಿ. ಆಕಿ ಮುಂಚೆ ಒಂದೊಂದು ಲೆಟರ್ ಕೊಡ್ತಿದ್ರು, ಆವಾಗ ಆಕಿನ ಬರೀತಿದ್ಲು. ಆದ್ರೆ ಇವಾಗ 2 2 ಲೆಟರ್ಸು 3 ಲೆಟರ್ಸ್ ಈ ಥರ ವರ್ಡ್ಸ್ ಕೊಡತ್ತಾರು. ಹಾಗಾಗಿ ನಾನು ಕುತ್ಕೊಂಡು ಬರೆಸ್ಲೇಬೇಕು ಆಕಿಗೆ, ಇಲ್ಲಾಂತಂದ್ರೆ ಆಕಿ ಹೆಂಗೆಂಗೋ ಬರೆದು ಬಿಡ್ತಾಳು. ಮತ್ತು ಇನ್ನೊಂದು ಸರಿ ನಾನು ರಬ್ ಮಾಡಿ ಮತ್ತೆ ಬರೆಸ್ಬೇಕಾಗ್ತತಿ. ಹಾಗಾಗಿ ಸಂಜೆ ಮುಂದೆ ನೋಡಿರಿ ಡೈಲಿ ಇವಾಗ ನಾನು ಕುತ್ಕೊಂಡು ಆಕಿಗೆ ಹೋಮ್ವರ್ಕ್ನ ಮಾಡಿಸಿರ್ತೇನೆ. ಇವಾಗ ಹೋಮ್ವರ್ಕ್ ಬರೆಯಾಕತ್ತಾಳೆ ನೋಡಿರಿ ಆಕಿ. ಇನ್ನು ಹೋಮ್ವರ್ಕ್ ಎಲ್ಲ ಮಾಡಿಸಿ ನಂತರ ನಾನು ಮತ್ತೆ ಚಪಾತಿ ಅಷ್ಟು ಮಾಡಬೇಕು. ಇನ್ನೇನು ರೈಸನ್ನು ಮಾಡಿದ್ದೀನಿ. ಆಮೇಲೆ ಮಜ್ಜಿಗೆ ಸಾರಿತ್ತು ಮಧ್ಯಾಹ್ನದ, ಅದು ಆಗ್ತತಿ ಅಂತೇಳಿ ಬಿಟ್ನಿ. ಪಲ್ಯನೂ ರೆಡಿ ಮಾಡಿಟ್ಟನಿ. ಊಟ ಮಾಡುವಾಗ ಬಿಸಿ ಚಪಾತಿ ಮಾಡ್ಕೊಂಡ್ರಾತಂಥೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಹೋಮ್ವರ್ಕ್ ಮಾಡ್ಸಕತ್ತೀನಿ ನೋಡಿರಿ. ಇವಾಗ ಎಷ್ಟು ಚಂದ ಬರೆಯತ್ತಾಳ ಸಾನ್ವಿ ಅಂತೇಳಿ. ಇವಾಗ ಈ ವರ್ಷದಿಂದ ಆಕಿಗೆ ಸ್ವಲ್ಪ ಜಾಸ್ತಿ ರೈಟಿಂಗ್ ಇರೋದು, ಹೋದ ವರ್ಷ ಎಲ್ಲ ಅಷ್ಟೊಂದು ಇರಲಿಲ್ಲ. ಆದರೂ ನೋಡಿರಿ ಎಷ್ಟು ಬೇಗ ಬರೆಯೋದೆಲ್ಲ ಕಲ್ತಾಳಾಕಿ.
ಆಕಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಮುಗಿಸಿ ಇವಾಗ ನಾನು ಚಪಾತಿನ ಮಾಡಕತ್ತೀನಿ. ಹಿಟ್ಟನ್ನು ನೋಡ್ರಿ ನಾದಿಟ್ಟೀನಿ. ಒಂದು ಸ್ವಲ್ಪ ಹೊತ್ತು ನಾವು ಚಪಾತಿ ಹಿಟ್ಟು ನಾದಿಟ್ಟಿವಿ ಅಂತಂದ್ರೆ ಚಪಾತಿ ಭಾಳ ಸಾಫ್ಟಾಗಿ ಆಗ್ತಾವೆ. ಹಾಗಾಗಿ ಮಾಡೋಕ್ಕೂ ಮುಂಚೆ ಒಂದು 10-15 ನಿಮಿಷ ಮುಂಚೆ ಚಪಾತಿ ಹಿಟ್ಟನ್ನು ಕಲಸಿಟ್ಟಿವಿ ಅಂತಂದ್ರೆ ಚಪಾತಿ ನೋಡ್ರಿ ಅಗದಿ ಮಸ್ತಾಗ ಆಗ್ತಾವೆ. ಈ ರೀತಿ ನಾನು ಸಣ್ಣ ಸಣ್ಣ ಪೂರಿಗತೆ ಮಾಡಿಕೊಂಡು ಎಣ್ಣೆ ಹಚ್ಚಿ ಈ ರೀತಿಯೂ ಮಾಡಿರ್ತೇನೆ. ಮತ್ತು ಮೂರು ಮೂಲೆ ಚಪಾತಿ ಅಂತ ಮಾಡ್ತೇವೆ, ಅದನ್ನು ಮಾಡಿರ್ತೇನೆ. ಇನ್ನೊಂದು ಫೋಲ್ಡಿಂಗಲ್ಲಿ ತೋರಿಸಿದ್ದು ನಾನು ಆ ಚಪಾತಿನೂ ಮಾಡಿರ್ತೇನೆ ನೋಡಿರಿ. ಅಂದ್ರೆ ನನಗೆ ಯಾವ ಥರ ಮಾಡೋಕ್ಕೆ ಇಷ್ಟ ಆಗ್ತದಲ್ಲ ಆ ಥರ ನಾನು ಚಪಾತಿನ ಮಾಡ್ಕೊಂಡಿರ್ತೇನೆ. ಇದೇ ಥರ ಇದೇ ಥರ ಅಂತೇನಿಲ್ಲ ನೋಡಿರಿ. ಇವಾಗ ಬಿಸಿ ಬಿಸಿ ಚಪಾತಿ ರೆಡಿ ಆಗಕತ್ತಾವು. ಇವಾಗ ಜೋಳದ ಹಿಟ್ಟನ್ನು ಖಾಲಿಯಾಗಿಬಿಟ್ಟತಿ ನಮ್ಮ ಮನ್ಯಾಗ, ಹಾಗಾಗಿ ಡೈಲಿ ಚಪಾತಿನ ಆಗಾಕತ್ತೈತೆ ನೋಡಿರಿ. ನೆಕ್ಸ್ಟ್ ಟೈಮ್ ನಮ್ಮ ಮನೆಯವರು ಊರಿಗೆ ಹೋಗಿ ಬರೋವರೆಗೂ ಚಪಾತಿನ ಇನ್ನು ನೋಡಿರಿ. ರಾತ್ರಿ ಊಟಕ್ಕೆ ಇವತ್ತಿನ ಊಟ ಇಷ್ಟ ರೆಡಿ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ಹಂಗೆ ಕಿಚನ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದು ಕೈ ಒರೆಸೋ ಬಟ್ಟೆಗಳೆಲ್ಲ ನಾನು ನೀರಲ್ಲಿ ನೆನೆಸಿಟ್ಟಿದ್ನಿ. ಅವನ್ನೆಲ್ಲನೂ ಇಲ್ಲೇ ಸಿಂಕಲ್ಲೇ ನೋಡಿರಿ ವಾಶ್ ಮಾಡಿ ಎಲ್ಲನೂ ಇಲ್ಲೇ ಗ್ಯಾಸ್ ಕಟ್ಟೆ ಮೇಲೇ ಒಣಗಾಕಿದ್ದೀನಿ. ಬೆಳಗಾಗ್ಬಿಡ್ಕ ಎಲ್ಲ ಡ್ರೈ ಆಗ್ತಾವೆ. ಹಾಗಾಗಿ ಇದು ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ, ಇದು ಅಂದ್ರೆ ಟ್ಯೂಸ್ಡೇ ಮಾರ್ನಿಂಗ್. ಇವತ್ತು ನಾಷ್ಟಕ್ಕೆ ನಾನು ಅಕ್ಕಿ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಮಾಡಕತ್ತಿದ್ನಿ. ಹಾಗಾಗಿ ಟೊಮೆಟೊ ಚಟ್ನಿ ಮಾಡಕ್ಕೆ ನೋಡಿರಿ ಫಸ್ಟ್ ಟೊಮೆಟೊನೆಲ್ಲ ನಾನು ಕಟ್ ಮಾಡ್ಕೊಳಕತ್ತೀನಿ. ಈ ಟೊಮೆಟೊ ಚಟ್ನಿ ಏನು ನಾನು ಇವಾಗ ಮಾಡಕತ್ತಿಲ್ಲ, ಇದನ್ನು ಸುಮಾರು ನಾವು 15 ದಿನದಿಂದ 20 ದಿವಸದವರೆಗೂ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಆರಾಮಾಗಿ ತಿನ್ಬೋದು ನೋಡಿರಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ಚಪಾತಿ, ದೋಸೆ, ಇಡ್ಲಿ, ರೈಸು ಎಲ್ಲದಕ್ಕೂ ಇದು ಕರೆಕ್ಟಾಗಿ ಹೊಂತತ್ ನೋಡಿರಿ. ಇವತ್ತು ಸ್ವಲ್ಪ ಟೊಮೆಟೊ ಜಾಸ್ತಿ ಇದ್ದು ಅಂತೇಳಿ ನಾನು ಟೊಮೆಟೊ ಚಟ್ನಿ ಮಾಡಕತ್ತಿದ್ನಿ. ಟೊಮೆಟೊನೆಲ್ಲ ಕಟ್ ಮಾಡಿಕೊಂಡು ಇವಾಗ ಒಂಚೂರು ಅದಕ್ಕೆ ಹುಣಸೆ ಹಣ್ಣು ಹಾಕ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ನಾನು ಇದನ್ನು ಚೆಂದಾಗ ಫ್ರೈ ಮಾಡ್ಕೊಳಕತ್ತೀನಿ. ಈ ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು ನೋಡಿರಿ, ಅಲ್ಲಿವರೆಗೂ ನಾವು ಇವನ್ನ ಫ್ರೈ ಮಾಡ್ಕೊಳ್ಬೇಕಾಗ್ತತಿ ನೋಡಿರಿ. ಈ ರೀತಿ ಸಾಫ್ಟ್ ಆಗೋವರೆಗೂ ನಾನು ಫ್ರೈ ಮಾಡ್ಕೊಂಡೀನಿ. ಇವಾಗ ಕರೆಕ್ಟಾಗಿ ಇವು ಸಾಫ್ಟ್ ಆಗಿದಾವು. ಇವಾಗ ಪೂರ್ತಿ ಇದನ್ನು ತಣ್ಣಗಾಕ ಬಿಡಬೇಕು, ಅಂದ್ರೆ ಮಿಕ್ಸಿಗೆ ಹಾಕ್ಬೇಕು ಇದನ್ನು. ಹಾಗಾಗಿ ತಣ್ಣಗಾಕ ನಾನು ಬಿಡಾಕತ್ತೇನೆ ನೋಡಿರಿ. ಈಗ ಒಂದು ತಡ್ಕ ಪ್ಯಾನಿಗೆ ನೋಡಿರಿ ಒಂದು ಚಮಚದಷ್ಟು ಮೆಂತ್ಯಕಾಳು, ಆಮೇಲೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ, ಇಷ್ಟು ತೊಗೊಂಡು ಇವನ್ನ ಫ್ರೈ ಮಾಡ್ಕೋಬೇಕು ನೋಡಿರಿ. ಚೆಂದಾಗಿ ಇವನ್ನ ಒಂದೆರಡು ನಿಮಿಷ ನಾವು ಫ್ರೈ ಮಾಡ್ಕೊಂಡು ಇದು ತಣ್ಣಗಾದ್ಮೇಲೆ ನಾವು ಇವನ್ನ ಕಲ್ಲಾಗಾದರೂ ಕುಟ್ಕೋಬೋದು, ಇಲ್ಲಾಂದ್ರೆ ಮಿಕ್ಸಿಗಾದರೂ ಹಾಕ್ಕೋಬೋದು. ಇವಾಗ ಫಸ್ಟ್ ನಾನು ಒಂದು ಮಿಕ್ಸಿ ಜಾರಿಗೆ ಏನು ಫ್ರೈ ಮಾಡಿಟ್ಟಿದ್ವಲ್ಲ ಟೊಮೆಟೊ, ಅದಷ್ಟು ಟೊಮೆಟೊನ ಹಾಕ್ಕೊಂಡು ಚೆಂದಾಗ ನಾನು ನೈಸಾಗ ಪೇಸ್ಟ್ ಮಾಡ್ಕೊಳಕತ್ತೇನೆ ನೋಡಿರಿ. ಇದು ತಣ್ಣಗಾಗೈತಿ ಇವಾಗ. ಇವಾಗ ನಾನು ಪೇಸ್ಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ನೈಸಾಗ ಪೇಸ್ಟ್ ಮಾಡಿದ್ದೀನಿ.
ಇವಾಗ ಇನ್ನೊಂದು ಮಿಕ್ಸಿ ಜಾರಿಗೆ ನಾನೇನು ಅವಾಗಲೇ ಹುರಿದು ಇಟ್ಕೊಂಡಿದ್ನಲ್ಲ ಜೀರಿಗೆ, ಸಾಸಿವೆ, ಆಮೇಲೆ ಮೆಂತ್ಯ ಅವನನ್ನು ಅಷ್ಟೆ ಇದ್ರೊಳಗೆ ಹಾಕಿ ಸಣ್ಣಗೆ ನಾನು ಪುಡಿ ಮಾಡಿ ಇಟ್ಕೊಳಕತ್ತೀನಿ. ಕಲ್ಲಲ್ಲೂ ಹರ್ಕೋಬೋದು, ಆದ್ರೆ ನಂದು ಕಲ್ಲು ಅಷ್ಟೊಂದು ಚಲೋ ಇಲ್ಲ, ನೀಟಾಗಿ ಪುಡಿ ಆಗೋದಿಲ್ಲ. ಹಾಗಾಗಿ ನಾನು ಮಿಕ್ಸಿ ಒಳಗನ ಪೌಡ್ರ್ ಮಾಡ್ಕೊಂಡಿರ್ತೀನಿ. ಖಾರ ಕಲ್ಲಿದ್ರೆ ಅದ್ರೊಳಗೆ ನಾವು ಹರ್ಕೋಬೋದು ನೋಡಿರಿ. ಪುಡಿ ಮಾಡಿ ಇಟ್ಕೊಂಡೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಮಿಕ್ಸಿ ಜಾರಲ್ಲಿ ನಾವೇನಾದ್ರು ಬಿಟ್ಕೊಂಡಿದ್ದೀವಲ್ಲ ಟೊಮೆಟೊ ಪ್ಯೂರಿ, ಅದಕ್ಕೆ ನೋಡಿರಿ ಇವಾಗ ನಾನು ಒಂದಷ್ಟು ಮಸಾಲೆಗಳನ್ನ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೇನೆ ನೋಡಿರಿ, ನೋಡ್ಕೊಂಡು ಹಾಕ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆಮೇಲೆ ಖಾರ ಹಾಕ್ಕೊಳತ್ತೀನಿ, ಅಚ್ಚ ಖಾರದ ಪುಡಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ. ಆಮೇಲೆ ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಜೀರಿಗೆ, ಸಾಸಿವೆ, ಆಮೇಲೆ ಮೆಂತ್ಯ, ಇದ್ರದ್ದು ಪುಡಿ ನಾನು ನೋಡಿರಿ ಇವಾಗ ಹಾಕ್ಕೊಳಕತ್ತೀನಿ. ಎಲ್ಲನೂ ಹಾಕ್ಕೊಂಡು ಇವಾಗ ಇದನ್ನು ನಾವು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ಇದಕ್ಕೆ ಒಗ್ಗರಣೆ ಕೊಡಬೇಕು. ಬೆಳ್ಳುಳ್ಳಿ ಬೇಕು ನೋಡಿರಿ ಒಗ್ಗರಣೆ ಕೊಡೋಕೆ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಸುಲಿದು ಕಟ್ಟಾಗಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಈ ರೀತಿ ಮಿಕ್ಸ್ ಮಾಡಿ ಇದನ್ನು ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಅದ ಬಾಳ್ಗೆಗೆ ನೋಡಿರಿ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಂಡೇನಿ ನಾನು. ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ತೊಗೊಂಡೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ ತೊಗೊಂಡೀನಿ. ಆಮೇಲೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದು ಸಣ್ಣಗೆ ಕಟ್ ಮಾಡಿದ್ದೇನೆ ನೋಡಿರಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಲಾಸ್ಟಿಗೆ ಸ್ವಲ್ಪ ಹಿಂಗು, ಇಷ್ಟು ಹಾಕಿ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದ್ರೆ ಭಾಳ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಫ್ರೈ ಮಾಡಿಕೊಂಡು ನಾವೇನು ಟೊಮೆಟೊದೆಲ್ಲ ಮಸಾಲೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಟೊಮೆಟೊ ಪ್ಯೂರಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚಂದಾಗ. ನೋಡಿರಿ ಇದು ಹಾರ್ತತಿ, ಹುಷಾರಾಗಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ನಾವು ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕಿರ ಏನು ಟೊಮೆಟೊ ಹುಳಿ ಇರ್ತೈತಲ್ಲ ಅದು ಬ್ಯಾಲೆನ್ಸ್ ಆಗ್ತತಿ. ಹಾಗಾಗಿ ಸ್ವಲ್ಪ ನಾನು ಇದಕ್ಕೆ ಬೆಲ್ಲ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಒಂದು 10 ನಿಮಿಷ ಲೋ ಫ್ಲೇಮ್ ಒಳಗೆ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿರಿ ಇವಾಗ ನಾನು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಇದನ್ನು ಕುದಿಸ್ಕೊಳಕತ್ತೀನಿ. ಆವಾಗಿದು ಚೆಂದಾಗ ಎಣ್ಣೆ ಬಿಟ್ಕೊಂಡಿರ್ತೈತಿ, ಅಲ್ಲಿವರೆಗೂ ನೋಡಿರಿ ಕುದಿಸ್ಕೊಂಡ್ರೆ ಟೊಮೆಟೊ ಚಟ್ನಿ ರೆಡಿ ಆಯಿತು. ಇದನ್ನು ನಾವು ಹೊರಗಡೆ ಆದ್ರೆ ಒಂದು 4-5 ದಿವಸ ಇಟ್ಕೋಬೋದು, ಫ್ರಿಜ್ಜಲ್ಲಾದ್ರೆ ಒಂದು 15 ದಿವಸ ನಾವು ಇಟ್ಕೊಂಡು ತಿನ್ಬೋದು ನೋಡಿರಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ಟೊಮೆಟೊ ಚಟ್ನಿ ರೆಡಿ ಆಯಿತು. ಇವಾಗ ಅಕ್ಕಿ ರೊಟ್ಟಿ ಮಾಡೋಕ್ಕಂತೇಳಿ ಅಕ್ಕಿ ಹಿಟ್ಟು ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಇವಾಗ ಅದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಆಮೇಲೆ ಕ್ಯಾರೆಟು, ಸಬ್ಸಿಗೆ ಸೊಪ್ಪು ಇದನ್ನಿಷ್ಟು ಹಾಕ್ಕೊಂಡೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಬಿಸಿ ನೀರು ಹಾಕ್ಕೊಂಡು ನಾನು ಇದನ್ನು ನಾದ್ಕೊಳ್ತೀನಿ. ಬಿಸಿನೀರು ಹಾಕ್ಕೊಂಡು ನಾದೋದ್ರಿಂದ ಅಕ್ಕಿ ರೊಟ್ಟಿ ಹರಿಯಂಗಿಲ್ಲ, ಹಾಗಾಗಿ ಬಿಸಿ ನೀರು ಹಾಕ್ಕೊಂಡನ್ನು ನಾನು ಕಲಿಸ್ಕೊಂಡಿರ್ತೀನಿ.
ಜೋಳದ ರೊಟ್ಟಿ ಹಿಟ್ಟು ನಾದ್ತೇನಲ್ಲ, ಸೇಮ್ ಅದೇ ರೀತಿನೇ ಇದನ್ನು ನಾನು ನಾದ್ಕೊಂಡಿರ್ತೇನೆ ನೋಡ್ರಿ. ನಾನು ಬಿಸಿ ಬಿಸಿ ಅಂದ್ರೆ ಕುದಿಯುವಂಥ ನೀರು ಹಾಕಿ ಇವಾಗ ಕಲಸಿ ಇಟ್ಕೊಳಕತ್ತೀನಿ. ಈ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೂ ಅಷ್ಟೇ ನಾವು ಹಿಟ್ಟನ್ನು ಕಲಸಿ ನೆನೆಯಕ್ಕೆ ಬಿಡಬೇಕು, ಆ ಥರ ಏನಿರೋದಿಲ್ಲ. ಅಲ್ಲೇ ಇಮಿಡಿಯೇಟ್ ಕಲಿಸ್ಕೊಂಡು ನಾವು ಮಾಡ್ಬೋದು ನೋಡಿರಿ. ಈಗ ಹಿಟ್ಟನ್ನು ಕಲಿಸ್ಕೊಳಕತ್ತೀನಿ. ಮತ್ತು ರಾಗಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಅದನ್ನು ಅಷ್ಟೇ ಸೇಮ ಇದೇ ಪ್ರೊಸೀಜರ್ ಒಳಗೆ ಮಾಡಬೇಕು. ಅಕ್ಕಿ ಹಿಟ್ಟು ಬದಲು ರಾಗಿ ಹಿಟ್ಟು ಹಾಕ್ಕೊಳ್ಳೋದು ನೋಡಿರಿ. ಅವು ಅಷ್ಟೇ ರಾಗಿ ರೊಟ್ಟಿ ಚಲೋ ಆಗ್ತಾವೆ, ಆದ್ರೆ ಒಂದು ಚಲೋ ಸ್ವಲ್ಪ ಗಟ್ಟಿ ಆಗ್ತಾವೆ ಅವು. ಆದ್ರೆ ಅಕ್ಕಿ ರೊಟ್ಟಿ ನೋಡಿರಿ ಸಾಫ್ಟಾಗಿ ಚಲೋ ಆಗ್ತಾವೆ ನೋಡಿರಿ. ಇವಾಗ ನಾ ಅದು ಇಟ್ಕೊಂಡೀನಿ. ನಾನು ಸುಮಾರು ದಿವಸ ಆಗಿತ್ತು ಇವಾಗ ಅಕ್ಕಿ ರೊಟ್ಟಿ ಮಾಡಿ, ಹಾಗಾಗಿ ಇವತ್ತು ನಾಷ್ಟಕ್ಕೆ ಮಾಡಿರಾತಂತೇಳಿ ಅಕ್ಕಿ ರೊಟ್ಟಿ ಮಾಡೋಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸಾನ್ವಿಗೆ ಇನ್ನು ರೆಡಿ ಮಾಡಿರಾತು ಸ್ಕೂಲಿಗೆ ಬಿಡಾಕಂತೇಳಿ ಇಷ್ಟೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾನು ಆಕಿನ ಸ್ನಾನ ಮಾಡ್ಸೋಕೆ ಕರ್ಕೊಂಡು ಹೋದ್ನಿ. ಹಂಗಂಗೆ ಎಲ್ಲ ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀನಿ. ಹಾಗಾಗಿ ಕಿಚನ್ ನಂದು ಯಾವಾಗಲೂ ಕ್ಲೀನಾಗೇ ಇರ್ತೈತಿ. ಇಲ್ಲಾಂದ್ರೆ ಎಲ್ಲನೂ ಹಂಗೆ ಬಿಟ್ಕೊಂತ ಹೋದಿವಿ ಅಂದ್ರೆ ಒಂದೇ ಸರಿ ಕ್ಲೀನ್ ಮಾಡ್ಬೇಕಂದ್ರೆ ನಮಗೂ ಸ್ವಲ್ಪ ಬೇಸರ ಆಗ್ತೈತಿ. ಹಾಗಾಗಿ ಅಲ್ಲಲ್ಲೇ ನೋಡಿರಿ ಒರೆಸ್ಕೊಂಡು ಬಿಟ್ಟಿರ್ತೀನಿ. ಹಿಟ್ಟು ನಾದಿಟ್ಟು ಹೋಗಿ ಸಾನ್ವಿಗೆಲ್ಲ ರೆಡಿ ಮಾಡಿ ತಲೆ ಬಾಚಿ ಇವಾಗ ಆಕೆಗೆ ತಿನ್ಸಾಕ ರೊಟ್ಟಿ ಬೇಕಲ್ಲ, ಹಾಗಾಗಿ ರೊಟ್ಟಿ ಒಂದು ಮಾಡ್ಕೊಂಡ್ರಾತಂತೇಳಿ ಇವಾಗ ಅಕ್ಕಿ ರೊಟ್ಟಿನ ಮಾಡತ್ತೇನೆ ನೋಡಿರಿ. ಸಾನ್ವಿ ಮುಂಚೆ ಎಲ್ಲ ಅಷ್ಟೊಂದು ಇಷ್ಟಪಟ್ಕೊಂಡು ಏನು ತಿಂತಿರಲಿಲ್ಲ, ಆದ್ರೆ ಇವಾಗ ನಾನೇನು ನಾಷ್ಟ ಮಾಡಿರ್ತೇನಲ್ಲ ಅದನ್ನು ಸುಮ್ಮನೆ ತಿಂತಾಳು. ಹಾಗಾಗಿ ಆಕಿಗೇನು ಇವತ್ತು ಟೊಮೆಟೊ ಗೊಜ್ಜು ಮತ್ತು ಅಕ್ಕಿ ರೊಟ್ಟಿನ ತಿನ್ನುವಂತೆ ಅಂತ ಹೇಳಿದ್ನಿ, ಸರಿ ಅಂತಂದ್ಲು. ಹಾಗಾಗಿ ಆಕಿಗೆ ಒಂದೇ ಒಂದು ರೊಟ್ಟಿನ ಇವಾಗ ಮಾಡ್ಕೊಳತ್ತೇನೆ ನೋಡಿರಿ. ಈ ಅಕ್ಕಿ ರೊಟ್ಟಿ ನಾವು ಒಂದೇ ಸರಿ ಮಾಡಿಟ್ಟಿವಿ ಅಂದ್ರೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ. ನಾವು ಅಲ್ಲಲ್ಲೇ ತಿನ್ನತ್ತಿರ್ತೇವಲ್ಲ ಆವಾಗ ನಾವು ಒಂದೊಂದು ಬಿಸಿ ಬಿಸಿವನ್ನ ಮಾಡ್ಕೊಂಡು ತಿಂದೀವಿ ಅಂದ್ರೆ ಅದು ಟೇಸ್ಟ್ ಚಲೋ ಇರ್ತೈತಿ. ತಣ್ಣಗಾಗಿದ್ದು ತಿನ್ನೋಕ್ಕಾಗಂಗೇನೆ ಇಲ್ಲ ನೋಡಿರಿ. ಹಾಗಾಗಿ ನಾನು ಅಲ್ಲಲ್ಲೇ ಒಂದೊಂದು ತಿನ್ನುವಾಗ ಒಂದೊಂದು ರೊಟ್ಟಿನ ಮಾಡ್ಕೊಂಡಿರ್ತೇನೆ ನೋಡಿರಿ. ಇವಾಗ ಅಕ್ಕಿ ರೊಟ್ಟಿ ಎಷ್ಟು ಮಸ್ತಾಗಿ ರೆಡಿ ಆಗತ್ತಾವ ಅಂತೇಳಿ. ಈ ಸಿಲಿಕಾನ್ ಶೀಟು ತೊಗೊಂಡಾಗಿಂದ ನೋಡಿರಿ ನಾನು ಯಾವುದೇ ಥರ ಕವರ್ ಮೇಲೆಲ್ಲ ತಟ್ಟಂಗೇನೆ ಇಲ್ಲಿಗ. ಇದೊಂದು ಶೀಟ್ ಮೇಲೆ ಆರಾಮಾಗಿ ನಾವು ಮುದ್ದೆ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬೋದು, ಎಲ್ಲನೂ ಚಪಾತಿ ಮಾಡ್ಕೋಬೋದು ನೋಡಿರಿ, ಎಲ್ಲ ಮಾಡ್ಕೋಬೋದು. ಅದ್ರ ಮೇಲೆ ನೋಡಿರಿ ಈ ರೀತಿ ನಾನು ಎಷ್ಟು ತೆಳುವಾಗ ಬೇಕಲ್ಲ ಅಷ್ಟು ತೆಳುವಾಗ ನಾವು ತಟ್ಕೋಬೋದು. ಮತ್ತು ಒಂಚೂರು ಅಂಟ್ಕೊಳ್ಳೋಂಗಿಲ್ಲ, ಅದಕ್ಕೆ ನೀಟಾಗಿ ಬಿಟ್ಕೊಳ್ತತಿ. ಮತ್ತು ಹರಿಯೋದೂ ಇಲ್ಲ, ಯಾಕಂದ್ರೆ ನಾವು ಒಂಚೂರು ಮೈದಾ ಹಿಟ್ಟು ಹಾಕಿರ್ತೀವಿ ಮತ್ತು ಬಿಸಿ ನೀರೊಳಗೆ ನಾವು ಇದನ್ನು ಹಿಟ್ಟನ್ನ ನಾದ್ಕೊಂಡಿರ್ತೀವಲ್ಲ, ಹಾಗಾಗಿ ಹರಿಯೋದಿಲ್ಲ ಅಕ್ಕಿ ರೊಟ್ಟಿ. ನೋಡಿರಿ ಎಷ್ಟು ಮಸ್ತಾಗ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ರೆಡಿ ಆಗಾಕತ್ತಾವಂತೇಳಿ. ಇದ್ರ ಜೋಡಿ ಟೊಮೆಟೊ ಚಟ್ನಿನ ನಾನು ರೆಡಿ ಮಾಡಿದ್ದೇನೆ. ಇವಾಗ ಸಾನ್ವಿಗೆ ತಿನ್ಸಾಕತ್ತೇನೆ ನೋಡಿರಿ. ಇಷ್ಟೆಲ್ಲ ಮಾಡಬೇಕಾದ್ರೆ ಟೈಮ್ ಒಂದು 9 ಗಂಟೆ ಆಗಿತ್ತು. ಬೆಳಗ್ಗೆ ಥಂಡಿ ಇರೋ ಕಾರಣ ನಾನು ಬಾಗಿಲ ಎಲ್ಲ ಏನು ತೊಳೆದಿರಲಿಲ್ಲ. ಹಾಗಾಗಿ ನಾಷ್ಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಿನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಆದರೂ ಆಗ್ಲಿಕ್ಕ ಅಂಥೇಳಿ 9 ಗಂಟೆಗೆನ ಬಾಗಿಲ ತೊಳೆದು ರಂಗೋಲಿ ಹಾಕಿ ಇವಾಗಿನ್ನ ನಾಷ್ಟ ಮಾಡ್ಬೇಕು ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಸಿಗೋಣ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.